ಅಧ್ಯಕ್ಷರಾದ್ರ ಜೊತೆಗೆ ಪ್ರಶ್ನೋತ್ತರ ಕಾಲ ಎಲ್ಲ ಶಾಸಕರ ಒಂದು ಹಕ್ಕು ಇವತ್ತು ನಾನು ಕೃಷ್ಣಾ ಮೇಲ್ದಂಡೆ ಯೋಜನೆ ಸ್ಟಾರ್ ಕ್ವಶನ್ ಇದೆ ನಾನು ಅಂಥ ಪ್ರಮುಖವಾದಂಥ ಕರ್ನಾಟಕದ ಶೇಕಡ ಎಪ್ಪತ್ತರಷ್ಟು ನೀರಾವರಿ ಆಗುವಂಥ ಒಂದು ಅತ್ಯಂತ ಪ್ರಮುಖ ಪ್ರಶ್ನೆ ನಂದು ಇರೋದ್ರಿಂದ ಈಗಾಗಲೇ ತಾವು ಗಮನಕ್ಕೆ ತೊಗೊಂಡು ಬಂದಿರಿ ಕಂದಾಯ ಸಚಿವರು ಹೇಳಿದ್ದಾರೆ ಪ್ರಶ್ನೋತ್ತರ ಆದ ಮೇಲೆ ಉತ್ತರ ಕರ್ನಾಟಕ ಚರ್ಚೆಗೆ ತಾವು ಅವಕಾಶ ಮಾಡಿ ಕೊಟ್ಟಿದ್ದೀರಿ ಅದಾದ ಮೇಲೆ ಇದರ ಮೇಲೆ ಕೇವಲ ಪ್ರತಿಷ್ಠೆಗಾಗಿ ಪ್ರಶ್ನೋತ್ತರವನ್ನು ಮುಂದೆ ಹಾಕೋದಕ್ಕೆ ನಾನು ವಿರೋಧ ಮಾಡ್ತೇನೆ ಯಾಕಂದರೆ ಪ್ರತಿಯೊಬ್ಬ ಶಾಸಕ ತನ್ನ ಕ್ಷೇತ್ರದ್ದು ಮತ್ತು ತನ್ನ ಭಾಗದ ಅಭಿವೃದ್ಧಿಯ ಪ್ರಶ್ನೆಯೇ ಕೇಳಿರ್ತಾನೆ ಹೊರತು ಅದರಲ್ಲಿ ಉತ್ತರ ಕರ್ನಾಟಕ ಶಾಸಕರು ಅದನ್ನೇ ಕೇಳಿರ್ತಾರೆ ನಮ್ಮ ದಕ್ಷಿಣ ಕರ್ನಾಟಕ ಶಾಸಕರು ಕೇಳಿರ್ತಾರೆ ಅದಕ್ಕೆ ನಾನು ವಿನಂತಿ ಮಾಡ್ಕೊತೀನಿ ಮೊದಲು ಪ್ರಶ್ನೋತ್ತರ ಮಾಡಿರಿ ಮಾಡಿ ಅಲ್ಲಿಂದ ಎಲ್ಲ ಸಾಮತೆ ಇದೆ ಮಾನ್ಯ ಸಭಾಧ್ಯಕ್ಷರೇ ಉತ್ತರ ಕರ್ನಾಟಕದ ಆ ವಿಚಾರದಲ್ಲಿ ಸಾಮತೆ ಇದೆ ಅದಕ್ಕೆ ಶುರು ಮಾಡೋಣ ನಾವು ಎತ್ತಾಣಿ ಅವರ ನಾವೇ ಅಧ್ಯಕ್ಷರೇ ಉತ್ತರ ಉತ್ತರ ಕರ್ನಾಟಕದ ಅಧ್ಯಕ್ಷರೇ ಅಧ್ಯಕ್ಷರೇ ಈಗ ಅಧ್ಯಕ್ಷರೇ ಈಗ ಅದ್ರ ಜೊತೆಗೆ ನಮ್ಮ ವಿನಂತಿ ಏನಂದ್ರೆ ಪ್ರಶ್ನೋತ್ತರ ತರಕನ ತಕ್ಷಣ ಈಗಾಗಲೇ ನೀವು ಘೋಷಣೆಯನ್ನು ಮಾಡಿದ್ರಿ ಆಯ್ತು ಮಾನ್ಯ ಇನ್ನೊಂದು ನಮ್ಮ ಹಿರಿಯ ಶಾಸಕರಿಗೆ ಅತ್ಯಂತ ಅಪಮಾನಕಾರಿಯಾಗಿ ನಮ್ಮ ಹಿಂದೂ ಕುಂಟಿಸುವಂತ ವ್ಯವಸ್ಥೆ ಮಾಡಿದ್ದೀವಿ ಎಲ್ಲಿ ಹೋದ ಸದ ಸಹ ತಮ್ಗೆ ವಿನಂತಿ ಮಾಡ್ಕೊತೀವಿ ನಾವು ಆರು ಸಲ ಐದು ಸಲ ಆಯ್ಕೆ ಆದಂಥೋರ್ಗೆ ಮುಂದೆ ಕೊಡುವಂತ ವ್ಯವಸ್ಥೆನ ಅಲ್ಲಿ ಮಾಡಬೇಕಾಗಿತ್ತು ಸ್ವಲ್ಪ ಜನ ನಾವು ಗಮನಕ್ಕೆ ಈ ಸಲನೂ ಸಹ ನಮ್ಮ ಕೊನೆಗೆ ನನಗೆ ಅಷ್ಟೇ ನಮ್ಮ ಎತ್ತಾಳು ಸಾಹೇಬ್ರನ್ನ ಅನ್ನೋಣ ಅಲ್ಲಿ ಮಾತಾಡ್ತೀನಿ ನಂಗೆ ಬಿ ಜೆ ಏನು ಸಿಕ್ತದೆ ನಿಮಗೆ ಎತ್ತಾಳ ಸಾಹೇಬ್ರಿನ ಅನಾಥವ್ರೆ ಅದಕ್ಕೋಸ್ಕರ ನಾವೆಲ್ಲ ನಿಮ್ ಜೊತೆ ಇದ್ದೀವಿ ಪ್ರಶ್ನೆ ಶುರು ಆಗ್ಲಿ ನಮ್ಗ ಇನ್ನೊಮ್ಮೆ ನಮ್ಗ ನಮ್ಮ ಸೀಟುಗಳ ಬಗ್ಗೆ ಪುನರ್ ಪರಿಶೀಲನೆ ಮಾಡಿ ನಾಳೆ ವರ್ಗಾಗಿ ಒಳಗಾಗಿ ತಾವು ವಿಧಾನಸಭಾ ಅಧ್ಯಕ್ಷರಾಗಿ ಒಳ್ಳೆಯ ನಿರ್ಣಯ ತಗೋಬೇಕಂತ ಹೇಳಿ ನಾವು ಅತ್ಯಂತ ಕಳಕಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಒಂದು ನಿಮಿಷ ಎಲ್ಲರೂ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಬೈ ರೆಡಿ ಒಂದ್ ಸೆಕೆಂಡ್ ಅದು ಕ್ಲಿಯರ್ ಮಾಡ್ತೇನೆ ಯತ್ನಾಲ್ ಅವ್ರೆ ನೋಡಿ ಮೊನ್ನೆ ತಾವು ಇಲ್ಲಿ ನಾವು ಸೀನಿಯರ್ ಇದ್ದೇವೆ ನಮಗೆ ಲಾಸ್ಟಲ್ಲಿ ತಾವು ಸೀಟ್ ಕೊಟ್ಟಿದ್ರೆ ತಾವು ಈ ಮೊನ್ನೆ ಮೊನ್ನೆ ಕೂಡ ಎಲ್ಲಿ ಹೊತ್ತು ಕೂಡ ಹೇಳ್ತಾಯಿದ್ರಿ ನಾನು ಭಾಳ ಸ್ಪಷ್ಟ ಬರ್ತೇನೆ ರಾಜಕೀಯದಲ್ಲಿ ಸೀನಿಯರ್ ಜೂನಿಯರ್ ಅಂತ ಇಲ್ಲ ಅಧಿಕಾರ ಇದ್ದವನೇ ಸೀನಿಯರ್ ಅಧಿಕಾರಿ ಇಲ್ಲದವನು ಜೂನಿಯರ್ ನಾವಿನ್ನ ಹೇಳ್ದು ಕೇಳಿ ಒಂದು ಸೆಕೆಂಡ್ ಒಂದು ಸೆಕೆಂಡ್ ನಾನು ಹೇಳ್ದೆ ನಾನು ಒಂದು ಹೇಳ್ದು ಕೇಳಿ ಇಲ್ಲಿ ಆಯ್ತು ಒಂದು ಹೇಳ್ದು ಕೇಳಿ ನಾವು ಇಲ್ಲಿ ಸೀಟು ಕೊಡುವಾಗ ಸೀನಿಯಾರಿಟಿ ನೋಡಿ ಕೊಡೋದಲ್ಲ ಯಾರಿಗೆ ಜಾಸ್ತಿ ಸಂಖ್ಯೆ ನಂಬರ್ ಇದ್ರೆ ಅವರಿಗೆ ಈ ಸೈಡ್ ಕೊಡುವಂಥದ್ದು ಕಡಿಮೆ ಸಂಖ್ಯೆ ನಂಬರ್ ಇದ್ದರೆ ಈ ಕಡೆ ನಾವು ಕೊಡುವಂಥದ್ದು ಅದಕ್ಕಿಂತ ಕಡಿಮೆ ಇದ್ದರೆ ಆ ಕಡೆ ಬಂದು ಸೇರ್ತಾರೆ ನೀವು ಇಲ್ಲಿದ್ದಾಗ ನಿಮಗೆ ಫ್ರಂಟ್ ಸೀಟಲ್ಲೇ ಕೊಟ್ಟಿದ್ದೆವು ನಿಮಗೆ ಬೇಕಾದಾಗ ಇಲ್ಲಿ ಬರೋದು ಬೇಡದಾಗ ಅಲ್ಲಿ ನೀವು ಬಿಟ್ಟು ಹೋದ್ರೆ ನಾವೆಂತ ಮಾಡ್ಲಿಕ್ಕೆ ಅಲ್ಲಿ ಕೊಡ್ಲಿಕ್ಕೆ ಆಗ್ತದೆ ನನಗೆ ನೀವು ಇವು ನಮಗೆ ಈ ಕಡೆ ಬಂದರೆ ಇಲ್ಲಿ ಫ್ರಂಟಲ್ಲಿ ಬರ್ತದೆ ನೀವು ಇಲ್ಲಿ ಬಂದರೆ ನಿಮಗೆ ಇಲ್ಲಿ ಫ್ರಂಟಲ್ಲಿ ಬರ್ತದೆ ಅಧ್ಯಕ್ಷರೇ ನಾವು ಬೇಕಂದಾಗ ಬರೋದು ಬಿಡೋದಲ್ಲ ನಾವೇ ನಿಜವಾದಂಥ ನಿಷ್ಠಾವಂತ ಕಾರ್ಯ ಈ ಸದನದಲ್ಲಿ ನಿಜವಾಗಿ ವಿರೋಧ ಪಕ್ಷ ನಾಯಕ ಅಂದ್ರೆ ನಾನೇ ಆಯ್ತು ಅಡ್ಜಸ್ಟ್ಮೆಂಟ್ ಕೇಳಿಕೆ ಅಲ್ಲ ಯಾರು ಕೂಡ ಹೊಂದಾಣಿಕೆ ಮಾಡಿಕೊಂಡಿಲ್ಲ ನಾ ಮುಖ್ಯಮಂತ್ರಿಗಳ ಕಚೇರಿಗೆ ಅಲ್ಲ ಯಾವ ಮಂತ್ರಿಗಳ ಬಳಿ ದಯಾಪರಾಗಿ ಕೇಳ್ಕೊಂಡೆಲ್ಲ ವಿರೋಧ ಪಕ್ಷದ ನಾಯಕರು ಬೇಕಾದ್ರೆ ಡೆಪ್ಯೂಟಿ ಸ್ಪೀಕರ್ ಪಕ್ಕ ಕುರ್ಚಿ ನನಗೆ ಅಲಾಟ್ಮೆಂಟ್ ಮಾಡ್ಬೇಕಂತ ವಿನಂತಿ ಮಾಡ್ತಾರೆ ಅಧ್ಯಕ್ಷರೇ ಇವತ್ತು ಉತ್ತರ ಕರ್ನಾಟಕದ ವಿಚಾರದಲ್ಲಿ